ಬ್ರದರ್ ಪಿ ಯು ವಿಜ್ಞಾನ ದರ್ಬಾರ್ ಕಾಲೇಜ್ ಉಪನ್ಯಾಸಕರು ವಿಜಯಪುರ ಇವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಹಾರ್ದಿಕವಾದ ಸ್ವಾಗತ ಕೋರ್ತೇವೆ. ಈ ಅದರಂತೆ ಈ ಕಾರ್ಯಕ್ರಮ.
ಬಾಗಿಲು ಸ್ವಾಗತವು ಸುಸ್ವಾಗತವು. ಹಿರಿಯರೇ ಕಿರಿಯರೇ ಬಂಧುಗಳೇ, ನಮ್ಮ ಎದುರಲ್ಲಿ ಕುಳಿತಿರುವ ಅತಿಥಿಗಳೇ. ಹಿರಿಯರೇ ಕಿರಿಯರೇ ಬಂಧುಗಳೇ, ನಮ್ಮ ಎದುರಲ್ಲಿ ಕುಳಿತಿರುವ ಅತಿಥಿಗಳೇ, ಸ್ವಾಗತಿಸುವೆವು ಸುಮಗಳ ಎಸೆದೆವು ಬಾಗಿಲು ತೆರೆದೆವು ನಮೋ ನಮೋ. ಸ್ವಾಗತಿಸುವೆವು ಸುಮಗಳ ಎಸೆದೆವು ಬಾಗಿಲು ತೆರೆದೆವು ನಮೋ ನಮೋ. ನಮ್ಮ ಪ್ರೇಮ ಪ್ರಕಾಶಕ್ಕೆ ಹೃದಯ ವಿಕಾಸಕ್ಕೆ ತೆರೆದೆವು ಬಾಗಿಲು ಸ್ವಾಗತವು ಸುಸ್ವಾಗತವು. ಸರಸ್ವತಿ ಕೋಚಿಂಗ್ ಕ್ಲಾಸಿನ ಮಕ್ಕಳು ನಾವು, ಕುಣಿಯುತ್ತ ನಲಿಯುತ್ತ ಹಾಡುವೆವು. ಸರಸ್ವತಿ ಕೋಚಿಂಗ್ ಕ್ಲಾಸಿನ ಮಕ್ಕಳು ನಾವು, ಕುಣಿಯುತ್ತ ನಲಿಯುತ್ತ ಹಾಡುವೆವು. ಸ್ವಾಗತಿಸುವೆವು ಸುಮಗಳ ಎಸೆದೆವು ಬಾಗಿಲು ತೆರೆದೆವು ನಮೋ ನಮೋ. ಸ್ವಾಗತಿಸುವೆವು ಸುಮಗಳ ಎಸೆದೆವು ಬಾಗಿಲು ತೆರೆದೆವು ನಮೋ ನಮೋ. ನಮ್ಮ ಪ್ರೇಮ ಪ್ರಕಾಶಕ್ಕೆ ಹೃದಯ ವಿಕಾಸಕ್ಕೆ ತೆರೆದೆವು ಬಾಗಿಲು ಸ್ವಾಗತವು ಸುಸ್ವಾಗತವು.
ಸರ್, ನಾವು ಅವ್ರ ಬಳಿ ಟ್ಯೂಷನ್ ಕ ಹೋಗಿದ್ದೆವು. ಅವಾಗ ಆ ಟೈಮ್ದಾಗ ಅವರು ನಮಗೆ ಇಂಗ್ಲೀಷ್ ಕಲಿಸಿದ್ರು. ನಮಗೆ ಎಸ್ ಎಸ್ ಎಲ್ ಸಿ ಮುಗುತಕ ಆದ್ರೂ ಇಂಗ್ಲೀಷ್ ಬರಲಿಲ್ಲ. ಕಡೆಗೂ ಇಂಗ್ಲೀಷ್ ನಾವು ಬರಿಬೇಕಂದ್ರೆ ಕಾಪಿ ಮಾಡಿ ಬರೆದು. ಇವ್ರು ಸರ್ ಏನ್ ಹೇಳ್ತಿದ್ರು ಅಂದ್ರೆ ಹನುಮಂತರಾಯ ಅದು ಹನುಮಂತ ಸರ್ ಬ್ರಾದರ್ ಅವರು, ಅವರು ಬರ್ರಿ ಅವಾಗ ನಮಗೆ ಹೆಸರುಗೊಂಡು ಕರಿತಿದಲ್ಲ, ಸಾವ್ಕಾರಪ್ಪ ಸಾವ್ಕಾರಪ್ಪ ಕಲಿಬಾ ಅಂತ ಹೇಳೋರು. ಆದ್ರೂ ಹೊಡಿತಿದಿಲ್ಲ, ಬೆದರಿಸ್ತಿದ್ರು. ಆಗ ಅದೇ ಈ ಒಂದು ಇದರಲ್ಲಿ ನಮ್ಮ ಹನುಮಂತ ತಮ್ಮ ಅವರು ಒಳ್ಳೆ ಟ್ಯೂಷನ್ ಹೇಳ್ತಾರೆ. ಈಗ ಅಲ್ಲಿ ಇಲ್ಲಿ ಹೋದ್ರ ಇವರು ಎಲ್ಲಿ ಅಂದ್ರೆ ಈ ಜಾಬ್ ಮಾಡ್ಲಿಲ್ಲ. ಈ ಯಾಕೆ ಜಾಬ್ ಮಾಡ್ಲಿಲ್ಲ ಅಂದ್ರೆ ಹುಡುಗರಿಗೆ ವಿದ್ಯಾಭ್ಯಾಸ ಕಲಿಸೋ ಸಂಬಂಧ ಇವರು ಜಾಬ್ ಹೋಗಿಲ್ಲ ಅನಿಸ್ತೈತಿ. ಎಷ್ಟಿದಾರೆ ಸಂತ ಈಗ ಫಿಫ್ಟಿ ಅಬೋ ಇಲ್ಲಿ ಫಿಫ್ಟಿ ಅಬೋ ಐತಂದ್ರ ಇದು ಬಹಳ ದೊಡ್ಡ ಸಾಧನೆ. ಇದು ನಾಳೆ ಬರುವಂತದಿಂದ ಇದೇ ವರ್ಷನಾಗ ನೂರು ಜನನೂ ಆಗ್ಬೋದು. ಆದ್ರ ನಮ್ಮ ಈ ಈ ಏನ ತಂದೆ ತಾಯಿಯವ್ರಿಗೆ ಈ ಹುಡುಗರು ಏನ್ ಶಾಲಿಗೆ ಹೋಗಿ ಬರ್ತಾರಲ್ಲ, ಅವ್ರು ಒಂದ್ ಒಂದ್ ತಾಸು ಎರಡು ತಾಸು ಬಿಟ್ಟು ಇವ್ರು ಬಿಡಬಾರ್ದು. ಹುಡುಗರು ಹಂಗೆ ನೀವು ಪ್ರೀತಿ ಟ್ಯೂಷನ್ ಕಳ್ಸಿದ್ರ ಇಲ್ಲೇ ಊರಲ್ಲಿ ಕಳ್ಸಿದ್ರ ಬಹಳ ಒಳ್ಳೇದು. ಹುಡುಗರಿಗೆ ಯಾವಾಗಲಿ ಟ್ಯೂಷನ್ ಕ ಹೋಗ್ಬೇಕು. ಅಲ್ಲಿ ಶಾಲೆಯಲ್ಲಿ ಹೇಳಿದ ಅಷ್ಟೊಂದು ಇದು ಇರಂಗಿಲ್ಲ, ಟ್ಯೂಷನ್ದಾಗ ಹೋಗಿದ್ದು ಅಷ್ಟೊಂದು ಇದು ಇರ್ತೈತೆ. ಈ ಹನುಮಂತರಾಯ ಅವರು ಅವರು ಹುಡುಗರನ್ನ ಒಂದು ದಂಡಿಗೆ ತರ್ತಾರ ಅನ್ನೋದು ಒಂದ್ ನಮಗ ಆ ಅನಿಸಿಕೆ ಐತಿ. ಇದೇ ರೀತಿ ಟ್ಯೂಷನ್ ಮುಂದುವರ್ಲಿ ಅಂತೇಳಿ ಇನ್ನೂ ಮಾತಾಡೋದಾರ ನಮ್ಮ ಗುರುಗಳತಿ ಒಂದ್ ಎರಡು ಇಲ್ಲಿ ಕರೆಸಿ ನಮ್ಮ ಎಲ್ಲ ಸನ್ಮಾನ ಮಾಡಿದ್ದಕ್ಕೆ ನಮ್ಮ ಹನುಮಂತರಾಯ ಬಿರಾದರ್ ಅವರಿಗೆ ಧನ್ಯವಾದಗಳು.
ಯಾವತ್ತು ವೇದಿಕೆ ಮೇಲೆ ಆಸೀನರಾಗಿರುವಂಥ ಹಿಟ್ನಳ್ಳಿ ಗ್ರಾಮದ ಹಿರಿಯರೇ ಹಾಗೂ ಇವತ್ತು ಸರಸ್ವತಿ ಟ್ಯುಟೋರಿಯಲ್ ಕ್ಲಾಸ್ನಿಂದ ನಡೆಸಿ ಕೊಡ್ತಾ ಇರುವಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಅಂಗವಾಗಿ ಎಲ್ಲ ಮಕ್ಕಳು ಸೇರಿದ್ದೀರಿ. ನಿಮಗೆ ಇನ್ನೊಂದು ವಿಷಯ ಏನಂತಂದ್ರೆ, ಈ ಒಂದು ಟ್ಯುಟೋರಿಯಲ್ ಕ್ಲಾಸನ್ನು ನಡೆಸಿಕೊಡ್ತಾ ಇರುವಂಥ ಹನುಮಂತರಾಯ ಬಿರಾದರು ನನ್ನ ವಿದ್ಯಾರ್ಥಿ. ನಾನು ಬಿಜಾಪುರದ ದರ್ಬಾರ್ ಕಾಲೇಜಿನಲ್ಲಿ ಲೆಕ್ಚರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಈತ ನಮ್ಮ ಹಳೆ ವಿದ್ಯಾರ್ಥಿ, ಬಹಳ ಕ್ರಿಯಾಶೀಲ ವಿದ್ಯಾರ್ಥಿ ಆಗಿದ್ದ. ವಿದ್ಯಾರ್ಥಿ ದಶೆಯಲ್ಲಿಯೂ ಸಹ ಅಷ್ಟೇ ಕ್ರಿಯಾಶೀಲ ವ್ಯಕ್ತಿಯಾಗಿ ಕೆಲಸ ಮಾಡ್ತಾ ಇದ್ದ. ಮುಂದೆ ಬೇರೆ ಯಾರಾದರೂ ಆಗಿದ್ರೆ ಬಿ ಎ ಮುಗಿಸ್ಕೊಂಡು ಎಲ್ಲೇ ಬೆಂಗಳೂರು ಅಲ್ಲಿ ಇಲ್ಲಿ ನೌಕರಿಗೆ ಸೇರ್ಬೋದಾಗಿತ್ತು. ಆದರೆ ಅವನಿಗೆ ಒಂದು ಟೀಚಿಂಗ್ ಲೈನ್ದಲ್ಲಿ ಇಂಟ್ರೆಸ್ಟು, ಮಕ್ಕಳಿಗೆ ವಿದ್ಯಾರ್ಜನೆ ಮಾಡಬೇಕು, ಮಕ್ಕಳನ್ನ ತಯಾರಿ ತಯಾರಿ ಮಾಡಬೇಕು, ಆ ಒಂದು ಹಂಬಲದಿಂದ ಹಿಟ್ನಳ್ಳಿ ಎಂಬ ಗ್ರಾಮದಲ್ಲಿ ಸಣ್ಣ ಮಕ್ಕಳನ್ನ ಒಂದು ಚೆನ್ನಾಗಿ ಅವ್ರಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಟ್ಟು ಒಳ್ಳೆಯ ರೀತಿಯಲ್ಲಿ ತಯಾರು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾನೆ. ಅವನಿಗೆ ಎಲ್ಲರ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ.
ಇವತ್ತಿನ ದಿವಸ ನಮ್ಮ ಬಿರಾದಾರ ಹನುಮಂತ ಎನ್ ಎಚ್ ಬಿರಾದಾರ್ ಅಂಥೇಳಿ ನಮ್ಮ ಸ್ಕೂಲಿನೊಳಗೆ ಇಂಡಿ ಸಾರು ನಾವು ಇದ್ದಾಗ ನಮ್ಮ ಸ್ಕೂಲ್ನೊಳಗೆ ಗೌರವ ಶಿಕ್ಷಕನಂತ ಹೇಳಿ ಅವ್ನು ನೇಮಿಸ್ಕೊಂಡಿದ್ದೇವೆ ನಾವು.
ಅವನ ಹಳೆಯಾದಂಥ ಅವನ ಹೆಸರು ಇವತ್ತು ನೆನಪು ಬರ್ಲಕ್ಕ ಕಾರಣ ಅಂದ್ರೆ ಹನುಮಂತರಾಯ ಅಂತೇಳಿ ಅವನ ಹಳೆಯನ ಹೆಸರು ಏನಿಟ್ಟಾರ, ಅವನಿಂದ ಪುನಃ ಅವನ ನೆನಪು ನಾವು ಇವತ್ತು ಮಾಡ್ಕೋಬೇಕಾಗ್ಯದ. ಅವನು ಭಾಳ ಒಳ್ಳೆಯ ವ್ಯಕ್ತಿ ಇದ್ದ. ನಾವೇನು ಪಗಾರ ಕೊಡಲಿ ಬಿಡಲಿ, ಅವಾಗ ಗ್ರಾಮ ಪಂಚಾಯತಿ ಒಳಗೆ ಗೌರವ ಶಿಕ್ಷಕರು ನೇಮಿಸ್ಕೋಬೇಕಂತೇಳಿ ಪಗಾರ ಏನು ಸ್ವಲ್ಪ ಇತ್ತು, ಆದರೂ ಇಂಡಿ ಗುರುಗಳು ತಂದು ಅವನು ನಮ್ಮ ಶಾಲೆ ಒಳಗೆ ಇಟ್ಟಿದ್ದು ಮಾಡಿ ಏನೋ ಒಂದು ದುರ್ದೈವ, ಅವನು ಇದ್ರೆ ಏನೇನೋ ಮಾಡುವಂಥ ಸಾಧನೆ ಮಾಡುವಂಥ ವ್ಯಕ್ತಿ ಇತ್ತು. ಅವನ ದೇವ್ರು ಏನೋ ಅನಾರೋಗ್ಯದ ಮರಣದಿಂದ ಅವನ ಹೆಸರನ್ನು ಪುನಃ ನೆನಪು ಮಾಡುವಂಥ ಅವನ ಹಳೆಯ ಹುಟ್ಟ್ಯಾನಂದ್ರೆ ಅವನ ನೆನಪಿಗಾಗಿ ನಾ ಭಾಷಣ ಮಾಡ್ಬೇಕಂತ ಮೈಕ್ ಕೈಯಾಗ ಹಿಡ್ದೀನಿ, ಮತ್ತೆ ಯಾವ ಉದ್ದೇಶ ಇಲ್ಲ. ಇನ್ನೂ ನೀವು ನಮ್ಮ ಸ್ಕೂಲ್ನೊಳಗಿದ್ದ, ನಮ್ಮ ಸ್ಕೂಲ್ ಬಿಟ್ಟು ಹೋಗ್ಬೇಡಪ್ಪ ಅಂತೇಳಿ ವಿನಂತಿ ಮಾಡಿದ್ರೆ, ಇಲ್ರಿ ನಾ ಸ್ವಂತ ಏನ್ರಿ ಹುಡುಗರು ಇದು ಮಾಡ್ಬೇಕತ್ತೀನಿ, ನಾನು ಈ ಕರ್ದಾಗ ಬರ್ತೀನಿ ಮುತ್ತೆ, ನಾನು ನನಗೆ ಹುಡುಗರ ಬಗ್ಗೆ ಕಾಳಜಿ ಅದ, ನಿನಗೆ ಜಾಗದ ಅಭಾವ ಇದ್ರೆ ನಮ್ಮ ಸ್ಕೂಲ್ನೊಳಗಾಗಲಿ ಇಲ್ಲೆಲ್ಲೇ ಆಗಲಿ ನಿನ್ನ ಸಂಸ್ಥೆ ಬೆಳೆದ್ರೆ ನಿನಗೆ ಜಾಗದ ಅನುಕೂಲ ಮಾಡಿಕೊಡ್ತೀನಿ ಅಂತ ಹೇಳಿ ಕಿಸಿಂದ ಈ ವೇದಿಕೆ ಮ್ಯಾಗ ವಚನ ಕೊಟ್ಟು ನಾ ನನ್ನ ಎರಡು ಮಾತು.
ಆಸೀನರಾದ ಎಲ್ಲ ಗಣ್ಯಮಾನ್ಯರೇ ಹಾಗೂ ಊರ ಹಿರಿಯರೇ, ತಾಯಂದಿರೇ ಹಾಗೂ ಯುವಕರೇ, ಮುದ್ದು ಮಕ್ಕಳೇ, ಮನೆಯಾಗ ಹಿರಿಯ ಮಗ ಹುಟ್ಟಬಾರದು, ಕಾರ್ಯಕ್ರಮದ ಅಧ್ಯಕ್ಷ ಆಗಬಾರದು ಅಂತ ಹೇಳ್ತಾರಲ್ಲ, ಸುಳ್ಳಲ್ಲ. ನಾ ಏನು ಮಾತಾಡೋಕಂತ ಬಂದಿದ್ದು ಅಂದ್ರೆ ಎಲ್ಲ ಒಟ್ರು ಮಾತಾಡ್ಬಿಟ್ರು, ವಿದ್ಯಾರ್ಥಿಗಳು, ಶಿಕ್ಷಕರು ಎಲ್ಲರೂ ಮಾತಾಡ್ಬಿಟ್ರು, ಏನು ಮಾಡೋಕ್ಕಾಗಲ್ಲ. ಆದ್ರೆ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿ ಇವತ್ತು ಒಂದೂರ ಮೂವತ್ನಾಲ್ಕನೇ ಜಯಂತಿಯನ್ನು ಆಚರಿಸ್ಲತ್ತಾರಲ್ಲ, ಇದು ಜಗತ್ತಿನ ತುಂಬೆಲ್ಲ, ದೇಶ ತುಂಬೆಲ್ಲ ಆಚರಣೆ ಮಾಡ್ತಾರ, ಬೇರೆ ದೇಶದಾಗ ಸಹಿತ ಆಚರಣೆ ಮಾಡ್ತಾರ. ಅಂತ ಒಂದು ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಜಯಂತಿಯನ್ನು ನಮ್ಮ ಹನುಮಂತರಾಯವರು, ಹನುಮಂತರಾಯವರು ಅವರು ನಮ್ಮ ಶಿಷ್ಯನು ಕೂಡ, ನಮ್ಮ ವಿದ್ಯಾರ್ಥಿ. ನನಗೆ ಹೇಳಕ್ ಹೆಮ್ಮೆ ಅನಿಸ್ತೈತೆ, ಇಂಥ ಒಬ್ಬ ವಿದ್ಯಾರ್ಥಿ ನನಗೆ ಅದನ್ನ ಅನ್ನೋದು ನನಗೆ ಹೆಮ್ಮೆ. ಆ ಕಾರ್ಯಕ್ರಮ ಅತಿ ಯಶಸ್ವಿಯಾಗಿ ಅವ್ರು ಯಾವ ಕಾರ್ಯಕ್ರಮ ಮಾಡಲಿ ಭಾಳ ಯಶಸ್ವಿಯಾಗಿ ಕಾರ್ಯಕ್ರಮ ಮಾಡ್ತಾರೆ. ಬಗ್ಗೆ ಹೇಳ್ಬೇಕಂದ್ರೆ ಅವರು ಅವ್ರ ತಂದೆ ತಾಯಿಗೆ ಹದಿನಾಲ್ಕು ಜನ ಮಕ್ಕಳು, ಹದಿನಾಲ್ಕನೇ ಅವನೇ ಕೊನೆಯದಾಗಿ ಬಿ ಆರ್ ಅಂಬೇಡ್ಕರ್ ಅವರು ಕೊನೆಯ ಮಗ. ಅವ್ರ ಬಾಲ್ಯದಲ್ಲಿ ವಿದ್ಯಾಭ್ಯಾಸ ಕಡೆ ಭಾಳ ಒಲವಿರ್ತದೆ, ಆದ್ರೆ ಸ್ಕೂಲ್ ಕಲೀಲಕ್ಕ ಅವ್ರಿಗೆ ಆರ್ಥಿಕ ಸ್ಥಿತಿ ಸರಿ ಇರ್ತಿರಲ್ಲ. ಅವ್ರ ತಂದೆ ತಾಯಿಗೆ ಅವ್ರ ಸಾಲಿ ಕಲ್ಸಕ್ ದುಡ್ಡೇ ಇಲ್ಲ, ಮನೆಯೊಳಗೆ ಓದ್ಬೇಕಂತಾರ ಲೈಟ್ ಇಲ್ಲ, ಬೀದಿ ಲೈಟ್ದಾಗ ಕೂತು ಓದಿದಂತ ಒಬ್ಬ ಮಹಾನ್ ವ್ಯಕ್ತಿ ಅವ್ರು. ಇವತ್ತಿನ ದಿವಸ ಎಲ್ಲ ದೇಶಗಳಿಗೆ ಹೋಗಿ ವಿದ್ಯಾಭ್ಯಾಸ ಮಾಡಿ ಇನ್ನ ಈಗ ಹೇಳಿದ್ರು ಅವರು, ಅವ್ರ ಮಗ ತೀರ್ಕೊಂಡ್ರು, ಅವ್ರಿಗೆ ಐದು ಮಂದಿ ಮಕ್ಕಳು, ಅದ್ರ ನಾಲ್ಕು ಜನ ಮಕ್ಕಳು ತೀರ್ಕೋತಾರ ಅವ್ರಿಗೆ, ಅದ್ರ ಒಬ್ಬನೇ ಒಬ್ಬ ಮಗ ಉಳಿತಾನ, ನಾಲ್ಕು ಜನ ಮಕ್ಕಳು ತೀರ್ಕೋತಾರ. ಆದ್ರೆ ತೀರ್ಕೊಂಡ್ರು ಅದನ್ನ ಅವ್ರೇನೋ ಅಷ್ಟಿದು ಅವ್ರ ಅವ್ರ ಅವ್ನ ಹೆಂಡತಿನೇ ಹೇಳ್ಬಿಡ್ತಾಳೆ, ಈ ಮಕ್ಕಳು ಸತ್ಯದಕ್ಕೆ ನೀವು ನಿಮ್ಮ ನಿಮ್ಮ ಏನು ಮುಂದೆ ಹೆಜ್ಜೆ ಇಟ್ಟಿರಲ್ಲ ಅದನ್ನ ಹಿಂದೆ ಸರಿಬೇಡ್ರಿ, ಮುಂದೆ ಹೆಜ್ಜೆ ಇಡ್ರಿ. ನಾವು ನಾಲ್ಕು ಮಕ್ಕಳು ಸತ್ರ ಏನಾಯ್ತು, ಈ ನಮ್ಮ ದೇಶದಾಗಿರುವಂತ ಲಕ್ಷಾಂತರ ಮಕ್ಕಳಿಗೆ ನೀವು ಆದರ್ಶ ಆಗ್ತೀರಿ, ನೀವು ಮಾಡ್ತಕ್ಕಂಥ ಕೆಲಸ ನಾಳೆ ಲಕ್ಷಾಂತರ ಜನಕ್ಕೆ ಉಪಯೋಗ ಆಗ್ತದ, ಅದಕ್ಕೆ ನೀವು ಮುಂದಿಟ್ಟು ಹೆಜ್ಜೆ ಹಿಂದೆ ಇಡಬೇಡ್ರಿ ಅಂತ ಹೇಳಿ ಸಂದ ಗಂಡಗೆ ಹೇಳಿದಂತ ಒಬ್ಬ ಮಹಾನ್ ಅಂಬೇಡ್ಕರ್ ಅವರ ಮಡದಿಯವರು.
ನಿಮ್ಮ ಹತ್ರ ಎರಡು ರೂಪಾಯಿ ಇದ್ರ ಒಂದ್ ರೂಪಾಯಿ ಕೊಟ್ಟು ಊಟ ಮಾಡು. ನಾ ಎಲ್ಲಿ ಹೋದಲ್ಲಿ ಅಂಬೇಡ್ಕರ್ ಅವ್ರ ಬಗ್ಗೆ ಹೇಳ್ತೀನಿ, ಅವರು ಒಂದು ದೃಷ್ಟಾಂತ ಕೊಟ್ರು. ಒಂದ್ ರೂಪಾಯಿ ಕೊಟ್ಟು ಊಟ ಮಾಡು, ಒಂದ್ ರೂಪಾಯಿ ಕೊಟ್ಟು ಒಂದು ಬುಕ್ ಖರೀದಿ ಮಾಡಿ ಅಂತ ಹೇಳಿದ್ರು. ಒಂದ್ ರೂಪಾಯಿ ಕೊಟ್ಟು ಊಟ ಮಾಡಿದ್ರೆ ಅದು ನಿನ್ನ ಬದುಕಿಸ್ತದ. ಅದೇ ಒಂದ್ ರೂಪಾಯಿ ಕೊಟ್ಟು ಬುಕ್ ತಗೊಂಡಾಗ ಆ ಬುಕ್ ಓದಿ ನೀನು ಹ್ಯಾಂಗ ಬದುಕಬೇಕು ಅನ್ನೋದು ತೋರಿಸ್ಕೊಡ್ತಾ ಅಂತ ಅಂಬೇಡ್ಕರ್ ಅವ್ರು ಹೇಳಿದ್ರು. ಬದುಕೋದು ಮುಖ್ಯ ಅಲ್ಲ, ಹ್ಯಾಂಗ ಬದುಕಬೇಕು ಅನ್ನೋದು ಹೇಳ್ಕೊಟ್ಟಂತ ಅಂಬೇಡ್ಕರ್ ಅವರು.
ಮಾನವತಾವಾದಿ, ದೇಶ ಕಂಡ ಅಪ್ರತಿಮ ನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಹಿಟ್ನಳ್ಳಿ ಗ್ರಾಮದಲ್ಲಿ ಸರಸ್ವತಿ ಸು ಟ್ಯುಟೋರಿಯಲ್ ಕ್ಲಾಸ್ ವತಿಯಿಂದ ನಡೆಸಿದ್ದು, ಈ ಹಿಟ್ನಳ್ಳಿ ಗ್ರಾಮಕ್ಕೆ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ಮನರಂಜನೆ ನೀಡಿಸಿ ಕಾರ್ಯಕ್ರಮ ನಡೆಸಿಕೊಟ್ಟಂಥ ಟ್ಯುಟೋರಿಯಲ್ ಕ್ಲಾಸ್ ಅಧ್ಯಕ್ಷ ಹನುಮಂತರಾಯ್ ಬಿರಾದರ್ ಅವರಿಗೆ ಗ್ರಾಮದ ಎಲ್ಲ ತು ಹಿರಿಯರ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೇವೆ. ಅದರಂತೆ ಗ್ರಾಮ ಪ್ರತಿ ಗ್ರಾಮ ಗಲ್ಲಿಗಳಲ್ಲಿ ಅಂಬೇಡ್ಕರ್ ಅವರು ಒಂದು ಜಾತಿಗೆ ಸೀಮಿತವಾಗದೆ ಅವರು ರಚಿಸಿದಂಥ ಕಾನೂನು ಎಲ್ಲರಿಗೂ ಅನ್ವಯವಾಗುತ್ತ ಅನ್ವಯವಾಗಬೇಕಾದ್ರೆ ಪ್ರತಿ ಗಲ್ಲಿಗಳಲ್ಲಿಯೂ ಈ ಥರ ಕಾರ್ಯಕ್ರಮ ಮಾಡಿದರೆ ಅಂಬೇಡ್ಕರ್ ಅವ್ರ ಬಗ್ಗೆ ಜಾತಿಗೆ ಸೀಮಿತ ಆಗೋದಿಲ್ಲ, ಎಲ್ಲ ಜಾತಿಗಳಿಗೂ ಒಂದು ಅನುಕೂಲ ಆಗತ್ತಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಸರಸ್ವತಿ ಟ್ಯೂಟೋರಿಯಲ್ ಕ್ಲಾಸ್ನ ವತಿಯಿಂದ ಈ ಒಂದು ಶಿಕ್ಷಣ ಸಂಸ್ಥೆಯ ಅಡಿಯಲ್ಲಿ ನಡೆದಂಥ ಒಂದೂರ ಮೂವತ್ತ್ನಾಲ್ಕನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯ ಈ ಕಾರ್ಯಕ್ರಮ ಬಹಳ ಅದ್ಭುತ ಹಾಗೂ ಶಿಸ್ತಿನಿಂದ ಕೂಡಿದ್ದು, ಈಗಿನ ಒಂದು ಈ ಸಮಾಜಕ್ಕೆ ಸ್ವತಂತ್ರ ಹೋರಾಟಗಾರರಾಗಲಿ ಹಾಗೂ ಇತಿಹಾಸದಲ್ಲಿ ಬರುವಂಥ ಹಲವಾರು ಮಹಾಪುರುಷರ ಬಗ್ಗೆ ತಿಳುವಳಿಕೆ ನೀಡುವಂಥ ಇಂಥ ಕಾರ್ಯಕ್ರಮ ಈ ಸಮಾಜಕ್ಕೆ ಬಹಳ ಅವಶ್ಯವಾಗಿದ್ದು, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅನ್ನುವ ಹಾಗೆ ಮಕ್ಕಳಿಗೆ ಈಗಿಂದಾನೇ ಇಂಥ ಒಂದು ಮೌಲ್ಯಯುತ ಕಾರ್ಯಕ್ರಮಗಳು ನೀಡೋದ್ರ ಜೊತೆಗೆ ಅವರ ಒಂದು ಮಾನಸಿಕ ಸ್ಥಿತಿಯನ್ನು ವ್ಯಸನಮುಕ್ತ ಸಮಾಜದ ಒಂದು ಅಡಿಯ ವ್ಯಸನಮುಕ್ತ ಸಮಾಜದ ಒಂದು ಅಡಿಯಲ್ಲಿ ಬರುವ ಹಾಗೆ ಮಕ್ಕಳ ಮನಸ್ಥಿತಿಯನ್ನು ಕೊಂಡೊಯ್ಯುವ ಒಂದು ಜವಾಬ್ದಾರಿಯನ್ನು ಹೊತ್ತುಕೊಂಡಂಥ ನಮ್ಮ ಊರಿನ ಕ್ರಿಯಾಶೀಲ ಶಿಕ್ಷಕರು ಹನುಮಂತರಾಯ ಬಿರಾದವರಿಗೆ ತುಂಬ ಹೃದಯದ ಅಭಿನಂದನೆ ಸಲ್ಲಿಸೋದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದು ಕೂಡ ಒಂದು ಭಾಳ ಸಂತೋಷದ ವಿಷಯವಾಗಿದೆ ಅಂತ ತಿಳಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಸರಸ್ವತಿ ವಿದ್ಯಾಭಿವೃದ್ಧಿ ಸಂಸ್ಥೆ ಅಡಿಯಲ್ಲಿ ಶ್ರೀ ಸರಸ್ವತಿ ಟ್ಯುಟೋರಿಯಲ್ ಕ್ಲಾಸ್ ವತಿಯಿಂದ ಅಂಬೇಡ್ಕರ್ ಅವರ ಒಂದೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವ ನಿಮಿತ್ತವಾಗಿ ಈ ಒಂದು ಸರಸ್ವತಿ ಟ್ಯುಟೋರಿಯಲ್ ಕ್ಲಾಸ್ನಲ್ಲಿ ನಾವು ಏನು ಮಾಡಿದ್ದೇವೆ ಅಂದ್ರೆ ಚಿಣ್ಣರ ಚಿಲಿಪಿಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಈ ಒಂದು ಆಯೋಜನೆಯು ಎಲ್ಲ ಮಕ್ಕಳಲ್ಲಿ ಸಮಾನ ಭಾವವನ್ನು ಮೂಡಿಸಬೇಕಂತೇಳಿ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸಿದ್ದು. ತುಂಬ ಎಲ್ಲ ನಮ್ಮ ಊರಿನ ಗಣ್ಯರು ಕೂಡಿ ಈ ಒಂದು ಕಾರ್ಯಕ್ರಮವನ್ನು ತುಂಬ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ನಮಗೆ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಅದೇ ಥರನೇ ಒಂದು ಮಾತು ಹೇಳೋಕೆ ಇಷ್ಟಪಡ್ತೀನಿ, ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಶಿಕ್ಷಣದಲ್ಲಿ ಆಸ್ತಿಯನ್ನಾಗಿ ಮಾಡಿ ಅಂತೇಳಿ ಒಂದು ಪ್ರಸಂಗದಲ್ಲಿ ಎಲ್ಲರಿಗೂ ಹೇಳ್ತಾ, ತಮ್ಮ ಮಕ್ಕಳಿಗೆ ಒಂದು ಯೋಗ್ಯದ ಮಟ್ಟದಲ್ಲಿ ಗುಣಮಟ್ಟದಲ್ಲಿ ಶಿಕ್ಷಣ ನೀಡುವ ಒಂದು ಸಂಸ್ಥೆ ಅಂತ ಹೇಳೋಕೆ ನನಗೆ ಇಷ್ಟ ಆಕೈತಿ ಒಂದು ಸರಸ್ವತಿ ಟ್ಯೂಟೋರಿಯಲ್ ಕ್ಲಾಸ್ ಅಂತೇಳಿ. ಎಲ್ಲರಿಗೂ ನಮಸ್ಕಾರ.